ಎಲ್ಲರಿಗೂ ನಮಸ್ತೆ. ಇವತ್ತೊಂದು ಅರ್ಧ ಕೆ ಜಿ ಚಿಕನ್ ಸಾರು ಈ ಥರ ಮಾಡ್ಕೊಳ್ಳುವ ನಾವು ಹೊಸ ರೀತಿಯಲ್ಲಿ ಮಾಡ್ತಾಯಿದ್ದೇನೆ. ಇದು ಗಟ್ಟಿ ಕೋಳಿ, ಮೊಟ್ಟೆ ಕೋಳಿ ಅಂತ ಹೇಳ್ತಾರಲ್ಲ ಅದು ಅನಿಸುತ್ತೆ, ಗಟ್ಟಿ ಚಿಕನ್ ಇದು. ಅದಕ್ಕಾಗಿ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೇನೆ. ಯಾವಾಗಲೂ ಸಾಮಾನೆಲ್ಲ ಹುರಿದುಬಿಟ್ಟು ಪುಡಿ ಮಾಡಿ ರುಬ್ಬಿ ಮಾಡುವಂಥದ್ದು. ಈ ಸರಿ ನಾನು ಟೇಸ್ಟು ಚೆನ್ನಾಗಿ ಬರಲಿ ಅಂತ ಒಣಮೆಣಸನ್ನು, ಬ್ಯಾಡಗಿ ಮೆಣಸನ್ನು ಹುರಿದುಬಿಟ್ಟು ಬಿಸಿ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸ್ಕೊಂಡಿದ್ದೇನೆ. ಟೈಮ್ ಇದ್ದರೆ ಮೊದಲೇ ಹುರಿದುಬಿಟ್ಟು ನೆನೆಸ್ಕೊಳ್ಬೋದು. ನಾನು ಟೈಮ್ ಇಲ್ಲ, ಅದಕ್ಕೋಸ್ಕರ ಬಿಸಿ ನೀರಿನಲ್ಲಿ ನೆನೆಸ್ಕೊಂಡಿದ್ದೇನೆ. ನೆನೆಸಿ ಸೈಡಿಗೆ ಇಟ್ಕೊಂಡು ನಾನು ಚಿಕನ್ ತೊಳೆದು ರೆಡಿ ಮಾಡಿಕೊಂಡು ಕುಕ್ಕರಲ್ಲಿ ಬೇಯಿಸ್ಕೊಳ್ತಿದ್ದೇನೆ. ಸ್ವಲ್ಪ ಗಟ್ಟಿ ಚಿಕನ್ ಆದ್ದರಿಂದ ಅದಕ್ಕೆ ಎರಡು ಚಮಚ ತುಪ್ಪ, ಎರಡು ಚಮಚ ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಿದ್ದೇನೆ. ಎರಡು ಚಿಕ್ಕ ಚಿಕ್ಕ ಈರುಳ್ಳಿಯನ್ನು ತಗೊಂಡಿದ್ದೇನೆ, ಒಂದು ಟೊಮೆಟೊವನ್ನು ತಗೊಂಡಿದ್ದೇನೆ. ಅದನ್ನೇ ತು ಎಣ್ಣೆ ತುಪ್ಪ ಬಿಸಿ ಆದ ನಂತರ ಕುಕ್ಕರಿಗೆ ಹಾಕ್ಕೊಳ್ಳುವ. ಎಣ್ಣೆ ನಾನು ಜಾಸ್ತಿ ತುಂಬ ಹಾಕಲಿಲ್ಲ, ಸ್ವಲ್ಪನೇ ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೇನೆ ನೋಡಿ. ಈರುಳ್ಳಿ ಸ್ವಲ್ಪ ಕೆಂಪು ಕೆಂಪಗಾಗೋ ತನಕ ಬಿಟ್ಟು ಬಿಡೋಣ. ನಂತರ ಟೊಮೆಟೊ ಹಾಕಿಬಿಟ್ಟು ಸ್ವಲ್ಪ ಟೊಮೆಟೊ ಮೆತ್ತಗಾಗಲಿ ಅಲ್ಲಿ ತನಕ ಹುರಿಯೋಣ ನೋಡಿ. ಈರುಳ್ಳಿ ಮತ್ತು ಟೊಮೆಟೊ ಕೆಂಪಗಾದ ನಂತರ ಇರೋವಂಥ ಚಿಕನನ್ನು ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಕೈ ಆಡಿಸಿ ಮಗ್ಚ್ಕೊಳ್ಳುವ. ಈ ರೀತಿ ಮಾಡಿಕೊಂಡ್ರೆ ಸಾರು ಗ್ರೇವಿ ಚೆನ್ನಾಗಿರ್ತದೆ ಮಾತ್ರ. ದೋಸೆ, ಇಡ್ಲಿ ಇಂಥವೆಲ್ಲ ತಿನ್ನಲಿಕ್ಕೆ ರೈಸಿಗೂ ಕೂಡ ಚೆನ್ನಾಗಿರ್ತದೆ. ಇದನ್ನು ಉಪ್ಪು ಹಾಕಿಬಿಟ್ಟು ಅರಿಶಿನ ಪುಡಿ ಹಾಕಿಬಿಟ್ಟು ಒಂದು ಮೂರರಿಂದ ನಾಲ್ಕು ವಿಸಿಲ್ ತಗೊಳ್ತೇನೆ ನಾನು. ಮುಚ್ಚಿಬಿಟ್ಟು ಸ್ವಲ್ಪ ನೀರು ಹಾಕಬೇಕು ಇದಕ್ಕೆ, ಇಲ್ಲಾಂದರೆ ಬೇರೆ ಚಿಕನ್ ಆದರೆ ಅದಕ್ಕೆ ಅಷ್ಟು ನೀರು ಬೇಕಾಗಿಲ್ಲ, ನೀರು ಅದೇ ಬಿಡ್ತದೆ. ಇದಕ್ಕೆ ಸ್ವಲ್ಪ ನೀರು ಬೇಕಾಗ್ತದೆ. ನೀರೊಂದು ಎರಡು ಮೂರು ಲೋಟ ಆಗುವಷ್ಟು ನೀರು ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಬಿಟ್ಟು ಬಿಡೋಣ. ನಾನು ಕಾಯಿ ಏನು ಒಂದು ತೆಂಗಿನಕಾಯಿ ತಗೊಂಡಿದ್ದೇನೆ, ಅದನ್ನು ತುರಿದು ತಗೊಂಡಿದ್ದೇನಲ್ಲ, ಅದನ್ನು ಹಾಲು ತೆಗೆದು ತೆಂಗಿನ ಹಾಲು ತೆಗೆದುಬಿಟ್ಟು ಬದಿಗಿಟ್ಕೊಂಡಿದ್ದೇನೆ. ಅದೇ ಜಾರಲ್ಲಿ ರುಬ್ಕೊಳ್ತಿದ್ದೇನೆ ನೋಡಿ. ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸಲನ್ನು ಹಾಕ್ಕೊಂಡು ನೆನೆಸಿಟ್ಕೊಂಡಂಥ ಬ್ಯಾಡಗಿ ಮೆಣಸು ನೋಡಿ ಯಾವ ಥರ ಕಾಣ್ತಾಯಿದೆ. ಇದು ಏನಾಗ್ತದೆ ಅಂದರೆ ಮಸಾಲೆ ತುಂಬ ಚೆನ್ನಾಗಿ ಬರ್ತದೆ. ಇದು ದಪ್ಪಾಗಿ ಜಾಸ್ತಿ ಮಸಾಲೆ ಬರ್ತದೆ, ಮಂದಾಗಿ. ಇದು ಒಂಥರ ಟೇಸ್ಟ್ ಆಗಿರ್ತದೆ ನೋಡಿ. ರುಬ್ಬಿದ ನಂತರ ಯಾವ ಥರ ಇದೆ ನೋಡಿ. ನಾನು ಬೆಳ್ಳುಳ್ಳಿ ಮತ್ತು ಮೆಣಸನ್ನು ಮಾತ್ರ ಹಾಕಿಬಿಟ್ಟು ರುಬ್ಕೊಂಡಿದ್ದೇನೆ, ಆದರೂ ಮಸಾಲೆ ಏನು ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಇದು ಬೆಂದು ಇಳಿಸ್ಕೊಂಡಂಥ ಚಿಕನಿಗೆ ಹಾಕಿಬಿಡ್ತೇನೆ. ನಾನು ಇವತ್ತು ಇಲ್ಲಿ ಪೌಡ್ರುಗಳನ್ನು ಉಪಯೋಗಿಸಿ ಸಾರು ಮಾಡ್ಕೊಳ್ತಾ ಇದ್ದೇನೆ, ಗ್ರೇವಿನ ಮಾಡ್ಕೊಳ್ತಾ ಇದ್ದೇನೆ. ಮನೆಯಲ್ಲೇ ಮಾಡಿರುವಂಥ ಪೌಡ್ರುಗಳು ಮಾತ್ರ, ಅಂಗಡಿಯಿಂದ ತಂದಿರುವಂಥದ್ದಲ್ಲ. ಒಂದು ಎರಡು ಚಮಚ ಮೂರು ಚಮಚ ಆಗುವಷ್ಟು ಕಾಳುಮೆಣಸು ಪೌಡ್ರನ್ನೆಲ್ಲ ಹಾಕಿಬಿಟ್ಟು ಮಾಡ್ತಾಯಿದ್ದೇನೆ. ನಾವೇನು ಕಾಯಿ ಹಾಲನ್ನು ತೆಗೆದು ಸೈಡಿಗೆ ಇಟ್ಕೊಂಡಿದ್ದೇನೆ, ದಪ್ಪ ಹಾಲು, ತೆಳು ಹಾಲು ಮಾಡಬಾರ್ದು. ಅದನ್ನು ಅದೇ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ತೊಳೆದು ಹಾಕಬೇಕು. ಆಮೇಲೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು ಉಳ್ದದನ್ನು. ನೋಡಿ ಯಾವ ಥರ ಆಗಿದೆ. ಇಷ್ಟು ತೆಳು ಆದರೂ ಕೂಡ ನಾವು ಮೆಣಸು ಬಿಟ್ಟು ಮೆಣಸನ್ನು ನೆನೆಸ್ಬಿಟ್ಟು ರುಬ್ಬಿರೋದ್ರಿಂದ ಆಮೇಲೆ ಎಷ್ಟು ಚೆನ್ನಾಗಿ ಬರ್ತದೆ ನೋಡುವಂತೆ ನೀವು. ನೋಡಿ, ಇದಕ್ಕೆ ಎರಡು ಎರಡರಿಂದ ಮೂರು ಚಮಚ ಕಾಳು ಮೆಣಸು ಪೌಡ್ರನ್ನು ಹಾಕ್ಕೊಳ್ತಿದ್ದೇನೆ. ಇದನ್ನು ನಾನು ಹುರಿದ್ಬಿಟ್ಟು ಮನೆಯಲ್ಲೇ ಪುಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಒಂದು ಚಮಚ ಜೀರಿಗೆ ಪೌಡ್ರು, ಒಂದು ಎರಡು ಚಮಚ ಆಗುವಷ್ಟು ಧನಿಯಾ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಕೂಡ ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿರುವಂಥದ್ದು. ಸ್ವಲ್ಪ ಬೆಚ್ಚಗೆ ಮಾಡಿಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಹಾಕಿಬಿಟ್ಟು ತಿರುಗಿಸೋಣ ಚೆನ್ನಾಗಿ. ಗರಂ ಮಸಾಲೆ ಎಲ್ಲ ಹಾಕ್ತಾಯಿಲ್ಲ ನಾನಿಲ್ಲಿ. ಗರಂ ಮಸಾಲೆ ಡೈಲಿ ಸಾರು ಏನಾದರೂ ಮಾಡುವಾಗ ನಾನು ಹೆಚ್ಚಾಗಿ ಹಾಕ್ಕೊಳ್ಳೋದಿಲ್ಲ, ನನಗದು ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಕ್ಕೊಳ್ಳೋದಿಲ್ಲ ನಾನು. ನೋಡಿ, ಈ ಥರ ಕುದೀತಾಯಿದೆ. ಇದನ್ನು ಹೀಗೆ ಕುದೀಲಿಕ್ಕೆ ಒಂದು ಹತ್ತು ನಿಮಿಷ ಇದ್ರ ಜೊತೆಯಲ್ಲೇ ಕುದಿಸ್ಕೊಳ್ಳುವ. ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ತನಕ ಕುದಿಸಬೇಕು. ಆಗ ಇದು ಈಗ ಎಷ್ಟು ತೆಳು ಕಾಣ್ತಾಯಿದೆ ನೋಡಿ ನಿಮಗೆ. ಕುದ್ದು ಒಂದು ಹತ್ತು ನಿಮಿಷ ಕುದ್ದ ನಂತರ ಚೆನ್ನಾಗಿ ಬರ್ತದೆ ನೋಡಿ. ಎಷ್ಟು ದಪ್ಪ ಈ ಹದಕ್ಕೆ ಬಂತು ನೋಡಿ. ಇದು ಊಟಕ್ಕೆ ದೋಸೆ, ಇಡ್ಲಿ ನೀವೇನು ಮಾಡಿಕೊಂಡ್ರೂ ಸಖತ್ತಾಗಿ ಟೇಸ್ಟಾಗಿದೆ. ಟೇಸ್ಟ್ ನೋಡಿಯೇ ಹೇಳ್ತಾ ಇದ್ದೇನೆ ನಾನು, ಟೇಸ್ಟ್ ಮಾತ್ರ ಸಖತ್ತಾಗಿರುವಂಥದ್ದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಯಾವಾಗಲೂ ಒಂದೇ ವೆರೈಟಿಯಲ್ಲಿ ಸಾರನ್ನು ಮಾಡಿ ತಿಂದರೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನೀವು ಟ್ರೈ ಮಾಡಿಕೊಂಡು ಹೇಳಿ ಸ್ನೇಹಿತರೆ. ಎಲ್ಲರೂ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾ ಹೀಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ಕೊಂಡಿರಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಏನು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಸಾರು, ಸಖತ್ತಾಗಿ ಕಲರ್ಫುಲ್ಲಾಗಿ ಬಂದಿದೆ. ಯಾವುದೇ ಕಲರ್ ಉಪಯೋಗಿಸಿಲ್ಲ, ಏನೂ ಇಲ್ಲ. ಬ್ಯಾಡಗಿ ಮೆಣಸಲ್ಲಿ ಒಳ್ಳೆ ಕಲರ್ ಇರುವಾಗ ನಾವು ಯಾಕೆ ಬೇರೆ ಕಲರನ್ನು ಉಪಯೋಗಿಸಿ ಅಡುಗೆಗಳನ್ನು ಮಾಡಬೇಕು? ಅದು ಹೆಲ್ತಿಗೆ ಒಳ್ಳೆಯದಲ್ಲ ಅನ್ನೋದು ಎಲ್ರಿಗೂ ಗೊತ್ತಾಗಿರುವಂಥ ವಿಚಾರ. ಹಾಗಾಗಿ ನಾವು ಮನೆಯಲ್ಲೇ ಇರುವಂಥದ್ದನ್ನು ಉಪಯೋಗಿಸಿ ಈ ಥರ ಮಾಡಿಕೊಂಡು ತಿನ್ನೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಸಖತ್ತಾಗಿರೋ ಸಾರು ರೆಡಿಯಾಗಿದೆ. ಎಲ್ಲರೂ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಧನ್ಯವಾದಗಳು.